ಮೆಳ್ಳಿಕೇಶಿ ಎಲ್ಲ ಗ್ರಾಮಸ್ಥರ ಹೆಣ್ಣು ಗಂಡು ಮಕ್ಕಳಿಗೆ ನಮಸ್ಕಾರ ಸಲ್ಲಿಸಿ, ಈ ಗ್ರಾಮದ ಎಲ್ಲ ದೇವತೆಗಳಿಗೂ ಸಿದ್ದಣ್ಣ, ಮಾಳಣ್ಣ, ಮಹಾಲಕ್ಷ್ಮಿ ಎಲ್ಲರಿಗೂ ನಮಸ್ಕಾರ ಸಲ್ಲಿಸಿ, ಎಲ್ಲ ರಾಜಕಾರಣಿಗಳಿಗೂ ಸಣ್ಣ ಮಕ್ಕಳಿಗೂ. ಈಗಾಗಲೇ ಟೈಮ್ ಭಾಳ ಐತಿ, ಆದ್ರೂ ಸಹಿತ ಭಾಳ ನೀವು ಗಟ್ಟಿ ಕೂತೈತಿ. ಇದೇ ಏನು ಗಟ್ಟಿ ಕೂತೈತಿ, ಗಟ್ಟಿ ಕೂತು ಧ್ಯಾನ ಮಾಡಕತ್ತೈತಿ. ಆ ಧ್ಯಾನದಾಗ ಏನಂತಂದ್ರೆ ನಿಜವಾದ ಆನಂದ ಸಿಗ್ತೈತಿ. ನಾವು ನೀವು ಬೇಕಾದಷ್ಟು ಸಂಸಾರ ಮಾಡೋದು ಸಂಸಾರ ಮುಗಿಯಂಗಿಲ್ಲ. ಈ ಸಂಸಾರ ಬಂದಾಗ ನಾವು ಒಂದು ಚಿಂತೆ ಮಾಡಿಸ್ತತಿ. ಈ ಸಂಸಾರದಾಗ ಚಿಂತೆ ಮಾಡಿ ಸಾಯೋದಕ್ಕಿಂತಲೂ ದೇವ್ರ ಚಿಂತನೆ ಮಾಡಿ ನಾವು ದೇವರನ್ನು ಕಾಣಬೇಕು. ನಾವು ನಿಜವಾದ ಆನಂದ ಯಾತ್ರ ಒಳಗೆ ಐತೆ, ಭಕ್ತಿ ಒಳಗೆ ಆನಂದ ಐತಿ. ಭಕ್ತಿ ಅನ್ನುವಂಥ ಬೀಜ ಬಿತ್ತಾಕ ಬಂಡಿ ಬಸಣ್ಣ ಎಲ್ಲ ಕಡೆ ತೆಗ್ಯಾಡಕತ್ತಾನು. ಅದಕ್ಕಾಗಿ ಆ ಬಸಣ್ಣ ಯಾವಾಗಲೂ ಭಕ್ತಿಯೊಳಗಿದ್ದಾವ. ಅವನ ಈ ಸೃಷ್ಟಿ ಮಾಡಿದವ, ಅವನ ಹುಲಜಂತಿ ಮಾಳಣ್ಣ, ಬಸಣ್ಣ ಮಾಳಣ್ಣ, ಶಿವನ ಸಿದ್ದಣ್ಣ ಶಿವ. ಅದಕ್ಕಾಗಿ ಬಸಣ್ಣ ಮಾಳಣ್ಣ ಅಂಥ ಗ್ರಾಮ ದೇವತೆ ಜಾಗದಾಗ ನಾವು ನೀವು ಯಾತಕ್ಕಾಗಿ ಕುಡಿದ್ವಿ ಅಂದ್ರೆ ಭಕ್ತಿ ಮಾಡಕ್ಕೆ ಕುಡಿದೀವಿ. ಮಾನವ ಜನ್ಮ ಭಾಳ ಶ್ರೇಷ್ಠವಾದಂಥ ಜನ್ಮ. ಈ ಜನ್ಮ ಹಾನಿ ಮಾಡ್ಕೋಬಾರ್ದು. ಈ ಜನ್ಮ ಹುಟ್ಟು ಸಾವುಗಳಿಂದ ಒಳಗಾಗೈತಿ. ಹುಟ್ಟಿದ ಯಾತಕ್ಕಂದ್ರೆ ಸಾಯಕ, ಸತ್ಯ ಯಾಕಂದ್ರೆ ಹುಟ್ಟಾಕ ಆಗಬಾರ್ದು. ಈ ಮಾನವ ಜನ್ಮ ಶ್ರೇಷ್ಠ ಜನ್ಮ ಐತಿ. ನೀವೆಲ್ಲ ದೇವಾದಿಗಳಾಗ್ಬೇಕು. ನೀವು ಇದೇ ಹೇಳುದು, ಎಲ್ಲ ದೇವಾದಿಗಳು ನಾವು ನೋಡಿದೆವು. ಎಷ್ಟೋ ಮಂದಿ ದೇವಾದಿಗಳು ಬಂದವರು. ಹುಬ್ಬಳ್ಳಿ ಮಾದೇವಪ್ಪ ಬೆಳತಕ್ಕ ಇಲ್ಲೇ ಅದಾನ, ಬಂಡಿಗಿರಿ ಬಸಣ್ಣ ಇಲ್ಲೇ ಇದ್ದ, ಬಬಲಾದ ಸದಾಶಿವನು ಇಲ್ಲೇ ಇದ್ದ. ಅವ್ರದ್ದು ಎಲ್ಲ ಮೀಟಿಂಗ್ ನಡೆದೈತಿ ಇಲ್ಲೇ ಸಿದ್ಧಣ್ಣ ಗುಡಿ ಮುಂದೆ. ಅದಕ್ಕಾಗಿ ನಮ್ಮದು ಏನು ಮೀಟಿಂಗ್ ನಡೆದೈತೆ ಅಂದ್ರೆ, ನಾನು ಯಾವ ನಾ ಇಲ್ಲಿಂದ ಬಂದನಿ, ಮುಂದೆ ಹೋಗೋದು ಎಲ್ಲಿ? ನಾ ಹಿಂದಿನ ಜನ್ಮದಾಗ ಏನಿದ್ನಿ, ಮುಂದಿನ ಜನ್ಮದಾಗ ಏನದನು, ಈ ಜನ್ಮದಾಗ ಏನು ಮಾಡ್ಬೇಕು ನಾನು? ಈ ಜನ್ಮದಾಗ ಸುಳ್ಳ ತುಡುಗ ಚಾಡ ಹೇಳೋದು ಬಿಟ್ಟು ನಾನು ಶರಣಾಗಬೇಕು. ಎಲ್ಲ ಜೀವಗಳು ನನ್ನ ಜೀವ ಅವ್ರದ, ಅವ್ರ ಜೀವ ನಂದ, ಎಲ್ಲವನ್ನು ಹೊಂದ್ಕೊಂಡು ಜಾತಿ ಭೇದ ಮಾಡಲ್ಲದನ್ನು ಹೊಂದ್ಕೊಂಡು ನಾವು ಭಕ್ತಿ ಮಾಡಬೇಕು. ನಾವೇನು ಮಾಡ್ತೀವಿ ಅಂದ್ರೆ ಜಾತಿ ಭೇದ ಮಾಡ್ತೀವಿ. ಮತ್ತು ಜಾತಿ ಭೇದ ಮಾಡಬೇಕು, ಎಂಥದ್ದು ಮಾಡ್ಬೇಕಂದ್ರೆ ಸುಳ್ಳ ತುಡುಗ ಮಾಡೋ ಒಂದು ಜಾತಿ ಅವ, ಸತ್ಯ ತುಡುಗು ಮಾಡ್ಲದವ ಅವ ಒಂದು ಜಾತಿ ಅವ. ಇನ್ನು ಎರಡ ಜಾತಿ, ಹೆಣ್ಣ ಗಂಡ ಎರಡ ಜಾತಿ. ಇನ್ನು ನೂರು ಕುಲ ಎಲ್ಲ ಏಕಾಗುವ ಕಾಲ ಬಂದೈತಿ. ಹಿಂದೂ ಮುಸ್ಲಿಮರು ಏಕಾಗುವಂಥ ಕಾಲ ಬಂದೈತಿ. ಮುಸಲ್ಮಾನರು ಪೂಜೆ ಮಾಡಬೇಕು, ಹಿಂದೂಗಳು ನಮಾಜ್ ಮಾಡುವಂಥ ಕಾಲ ಸಣ್ಣ ಸಣ್ಣ ಕಾಲಕ್ಕೆ ಬರ್ತೈತಿ ಅಂತ ಹೇಳ್ಯಾರು. ಅದಕ್ಕಾಗಿ ಕೋಣ ಸಿದ್ದಣ್ಣಂದ್ರೆ ಸಣ್ಣವಲ್ಲ, ನಮ್ಮನ್ನು ಬಂಡಿಗೆ ಮಠ ಆಪತ್ತಿನಾಗ ಭಾಳ ಸಲ ಕಾದಾನು.
ಹುಲಜಂತಿ ಮಾಳಣ್ಣ ಅವನಂತ ದುಡ್ದವ ಅವನೂ ಇಲ್ಲ. ಹುಲಜಂತಿ ಮಾಳಣ್ಣ ಕಂಬಳಿ ಬೀಸಿದ ಮಳೆ ಆಗೈತಿ, ಕೈ ಬೆತ್ತ ಕೈ ಮಾಡಿದ ಮಳೆ ನಿಂತತಿ. ಅದಕ್ಕಾಗಿ ಹುಲಜಂತಿ ಮಾಳಣ್ಣ ಅಂದ್ರೆ ಬಸವಣ್ಣಪ್ಪನ ಮಾಳಣ್ಣ, ಶಿವಣ್ಣ ಸಿದ್ದಣ್ಣ. ಅದಕ್ಕಾಗಿ ನಾವು ಕುರುಬರ ದೇವ ಐಗೋಳ ದೇವ ಯಾರಿಲ್ಲ, ಒಂದೇ ದೇವ ಒಬ್ಬನ ಅದಾನ ಶಿವ. ನಾವು ಈ ಲೋಕದ ಮಾಲಕ ಆದಿನಾರಾಯಣ ಒಬ್ಬನ ಅದಾನ. ಆದಿನಾರಾಯಣ ಸಾಧಿಸಿ ಬಂದವನು ನಿರ್ಮಾಣ ಇರಬೇಕನ್ನ. ಈಗ ಆದಿನಾರಾಯಣ ಭೂಮಿ ಮೇಲೆ ಹುಟ್ಟಿ ಬಂದಾನ. ಮಹಾಲಕ್ಷ್ಮಿ ಜಾಗೃತ ಆಗ್ಯಾಳ. ಎಲ್ಲ 7 ಮಂದಿ ಅಕ್ಕ ತಂಗಿಯರು ಭಾಳ ಜಾಗೃತ ಆಗ್ಯಾರ. ನಾವು 700 ಸಿದ್ಧರು ಭೂಮಿ ಗವಿ ಬಿಟ್ಟ ಹೊರಗೆ ಬರಾಕತ್ತಾರ. ಸಿದ್ದಣ್ಣ ಯಾವಾಗ ಹೊರಗೆ ಬರವಲ್ಲ. ಅವನು ಬಂಡಿಗೆ ಸಂಪ್ರದಾಯ ಎಲ್ಲಿರ್ತೈತಿ, ಹೆಗಲ ಮೇಲೆ ಕಂಬಳಿ ಬಂಡಾರ ಚೀಲ ಬಿಳಿ ಕುದುರೆ ಎತ್ಕೊಂಡು ಮೆಳ್ಳಿ ಕೇಸಿ ಮೇಲೆ ಮೇಲೆ ಇಲ್ಲಿ ಬರ್ತಾನೆ. ಅವನ ಸ್ಥಾನ ಐತಿ ಇಲ್ಲಿ. ಅದಕ್ಕಾಗಿ ಅವನ ಸ್ಥಾನದಾಗ ಚೀಟಿ ಚಪಾತಿ ನಡಿಬಾರ್ದು, ಭಂಡಾರ ಅಷ್ಟೇ ನಡಿಬೇಕಿಲ್ಲಿ. ಭಂಡಾರ ಬೂದಿ ಹೊತ್ತ ಚೀಟಿ ಚಪಾತಿ ಮಾಟ ಮದ್ದ ಎಲ್ಲ ಸುಳ್ಳದಾವು. ದೇವ ಒಬ್ಬನ ಸತ್ತಿದಾನ. ಅದಕ್ಕಾಗಿ ನಾವು ದೇವ್ರಿಗೆ ನಡ್ಕೊಂಡ್ರೆ ದೇವ್ರು ಆಗ್ಬೇಕು. ನಾವು ಚಿಂಚಲಿ ಮಾಯಕ್ಕ ಅಕ್ಕ ಅವಾಗ ಯಾವಾಗ ಕ್ವಾಣೋ ಸಿದ್ದನಗ ಅಕ್ಕ, ಅವ ತಮ್ಮ. ಆಗ ನಾರಾಯಣ ಕಾಡುವಾಗ ಮಾಯಕ್ಕನ ಬಂದು ಕಾಡ್ಯಾಳ. ಅದಕ್ಕಾಗಿ ಈ ಜನ್ಮದಾಗ ನಾ ಬಂದ ಟೈಮ್ದಾಗ ಪಾಟ್ಲಿ ಬಾಯಿನ ಬಂದು ನನ್ನ ಕಾದಳು. ಪಾಟೀಲ್ ಬಾಯಿ ಅಂದ್ರೆ ಅಕ್ಕನ ಮಾಯಕ್ಕ. ಕಾಲ ಕಾಲಕ್ಕೆ ಹುಟ್ಟಿ ಬಂದ ಅವತಾರಿಕನ ಕಾದ ಭೂಮಿ ಮೇಲೆ ಧರ್ಮ ಸ್ಥಾಪನೆ ಮಾಡ್ಸೋಕ್ಕೆ ಯಾವಕ್ಕೆಂದ್ರೆ ಆದಿಶಕ್ತಿನ. ಅದಕ್ಕಾಗಿ ಮಹಾಲಕ್ಷ್ಮಿ ಅಂದ್ರೆ ಇಲ್ಲಿ ಭಾಳ ಜಾಗೃತದಳು. ನೀವು ಅಕ್ಕಿ ಬದ್ದಲ್ಲ ಭಾಳ ಪ್ರೀತಿ ಪ್ರೇಮ ಇಟ್ಕೊಂಡು ಕಷೆದಾರ ಸಹಿತ ಕಟ್ಟಬೇಡ. ಕಷೆ ಮಾತಾಡಕತ್ತೈತಿ. ಕಷೆ ಮಾತಾಡೋದ್ರಿಂದ ಕಷೆದಾರ ಕಟ್ಟುವ ಕಾರಣ ಇಲ್ಲ. ಮನ ಶುಭ್ರ ಆಕತಿ, ಮನ ಸ್ವಚ್ಛ ಆತಂದ್ರೆ ದೇವ್ರು ಕಾಣಕತ್ತಾನ. ಇದೇ ಸ್ವಪ್ನದಾಗ ಇವೆಲ್ಲ ಹೆಣ್ಮಕ್ಳು ಹೇಳೋದು, ನಾನು ಅದನ್ನ ಕಣ್ಣಿ ಇದನ್ನ ಕಣ್ಣಿ ದೇವರ ಕಣ್ಣಿ ವಿಠೋಬನ ಕಣ್ಣಿ ವೆಂಕಟೇಶನ ಕಣ್ಣಿ ಶಿವನ ಕಣ್ಣಿ ಸಿದ್ಧನ ಕಣ್ಣಿ ಇವೆಲ್ಲ ಕಾಣಬೇಕಾದ್ರೆ ನಾವೇನು ಮಾಡ್ಬೇಕಾದ್ರೆ ಮನ ಸ್ವಚ್ಛ ತೊಳ್ಕೊಬೇಕು. ಆ ಮನನು ಮನೆಯ ನಾವು ತೊಳ್ಕೊಂಡೇ ಇಲ್ಲ. ಮನೆ ತೊಳಿತೀವಿ ನಾವು ಸೋಮವಾರಕ್ಕೊಮ್ಮೆ, ಅಮಾವಾಸ್ಯೆಗೊಮ್ಮೆ, ಹಬ್ಬ ಮಾನಮೆ ಈ ಕಲ್ಲ ಮಣ್ಣಿನ ಮನೆ ತೊಳಿತೀವಿ. ಈ ಮನೆಯೊಳಗೆ ನಾವು ಇಂದಿರ್ತೀವಿ, ನಾಳೆ ಇರಂಗಿಲ್ಲ. ಈ ಮನೆ ಹೊಲ ಮನೆ ನಾವು ಗಂಡ ಹೆಂಡರು ಮಕ್ಕಳು ಎಲ್ಲಿ ಹುಡ್ತೀವೋ ನೆಲೆಯಿಲ್ಲ. ಪೈಲ ಒಬ್ಬ ಹೆಣ್ಮಗಳು ಹೇಳು, ನಾ ಅದ ಮಾವನದಾನು, ಅದ ಗಂಡನ ಅದಾನು, ನನ್ನ ಬಳಗದಾಗ ಹಿಂದಿನ ಜನ್ಮದ ಮಂದಿ ಏನದೀವೋ ಅದ ನಮ್ಮ ಕುಟುಂಬದಾಗ ಇದೀವಿ ಅಂತ ಹೇಳು. ಹಂಗೆ ನೀವು ಎಲ್ಲರೂ ತಿಳ್ಕೊಬೇಕು. ನನ್ನ ಹಿಂದಿನ ಜನ್ಮದಾಗ ಮಾವ ಯಾವ, ನನ್ನ ಗಂಡ ಯಾವ. ಒಂದು ದಿವಸ ಒಬ್ಬ ಹೆಣ್ಮಗಳು ಮಾವ ಕರ್ಕೊಂಡು ಹೊಂಟಿದ್ದ. ಒಂದು ಹಳ್ಳಿದಿಂದ ಒಂದು ಕಳ್ಳಿಗೆ ಗಂಡ ಮನೆಗೆ ಕರ್ಕೊಂಡು ಹೋಗುವಾಗ ಮಾವ ಒಂದು ಎತ್ತ ಜಗ್ಗೋದಾಗಿತ್ತು. ಒಬ್ಬ ರೈತ ಬಡ್ಕೊಂಡು ಹೊಡ್ಯಾಕತ್ತಿದ್ದ. ಬಿತ್ತಾನ ದಿವಸ ಬಂದಿದ್ದು, ಮ್ಯಾಲ ಮಳೆ ಓಡಾಡಕತ್ತಿತ್ತು. ಒಂದು ಅಳತಿ ರೈತ ಹಂಗೆ ಹೊಡೆಯೋದ ಹೊಡಿತಿದ್ದ, ಎತ್ತು ಟಕ್ ಹಚ್ಚಿತ್ತದು. ಆ ಹೆಣ್ಮಗಳು ಹೋಗುವಾಗ ಏನು ಮಾಡಲಂದ್ರೆ ಆ ಎತ್ತ ನೋಡ್ಲೆ. ಆ ಎತ್ತ ನೋಡಿದ್ರನ್ನ ಆ ಎತ್ತ ಹಿಂದಿನ ಜನ್ಮದಾಗ ತನ್ನ ಗಂಡದ ಅನ್ನೋದು ಗೊತ್ತಾತಕ್ಕಿಗೆ. ಮಾವ ಹೇಳಿ, ಮಾವ ಸಾವಕಾಶ ನಡೀಲಿ, ಆ ಎತ್ತರೊಳತಕ್ಕೆ ಹೋಗಿ ಬರ್ತಾನಂದಳ ಆಕೆ. ಆ ಎತ್ತರೊಳತಕ್ಕೆ ಹೋದಳು. ಆ ಎತ್ತು ಹೇಳಕ್ಕೆ, ನಾನು ಹಿಂದಿನ ಜನ್ಮದ ಗಂಡ ನೀನು ಇದ್ದಿ, ಆ ಊಟಕ್ಕೆ ಹಚ್ಚದಿ, ಈಗ ಊಟಕ್ಕೆ ಹಚ್ಚಾಕತ್ತದಿ, ಈಗ ಎತ್ತಾಗಿ ಹುಟ್ಟದಿ, ನಾಳೆ ನೀ ಹಂದಿಯಾಗಿ ಹುಟ್ಟುದಾಕತ್ತಿ, ಸುಮ್ಮ ಜಗ್ಗಂದಳ. ಆ ಎತ್ತು ಬಡ ಬಡ ಜಗ್ಗಾಕೈತಿ. ಹಂಗೆ ನಮ್ಗೆ ಹಿಂದಿನ ಜನ್ಮದ ನನ್ನ ಹೆಂಡತಿ ಯಾರು, ನನ್ನ ಮಗ ಯಾರು, ನಾ ಮೆಳ್ಳಿಕೈಟಾಗಿದ್ನೋ, ಪೈಲ ಎಲ್ಲಿದ್ನೋ, ಈಗ ಎಲ್ಲಿ ಅದನ್ನು, ನಾ ಎಲ್ಲಿ ಹುಟ್ಟಿ ಬಂದನಿ, ನನ್ನ ಸದ್ಗುರುನಾಥ ಹಿಂದಿನ ಜನ್ಮದಾಗ ಯಾವ, ಏನು ನಾನು ಕೃಷ್ಣ ಪರಮಾತ್ಮ, ಏನು ಸಿದ್ಧಾನೋ, ಮಾಳಾನೋ, ಅಮೋಘ ಸಿದ್ದೋ, ಮಲಕರ ಸಿದ್ದೋ, ಯಾವ ಸಿದ್ಧ ನನ್ನ ಗುರು? ಇದನ್ನು ಕಂಡು ಹಿಡಿಯುವಂಥ ತನ ನಿಮ್ಮಲ್ಲಿ ಬತ್ತಂದ್ರೆ ಅಣುವಿನಿಂದ ಅಣು ಮಾಡ್ಕೋಬೇಕು. ಸುವಾಸದ ಗೊತ್ತಿರ್ಬೇಕು. ಸುವಾಸ ಅಂದ್ರೆ ಹಿಂದಿನ ಜನ್ಮ, ಈ ಜನ್ಮ, ಮುಂದಿನ ಜನ್ಮ, ತ್ರಿಕಾಲ ಜ್ಞಾನ ಇರ್ಬೇಕು ನಮಗೆ. ಅದಕ್ಕಾಗಿ ಬಬಲಾದಿ ಸದಾಶಿವಗ ಎಷ್ಟೋ ಜನ್ಮದ ಜ್ಞಾನ ಇತ್ತು ಅವಂಗ. ಅವನಂಥ ಸ್ವಾಮಿ ಜಂಗಮ, ಅವನಂಥ ನಿಜವಾದ ಜಂಗಮ ಭೂಮಿ ಮೇಲೆ ಯಾರೂ ಅಲ್ಲ. ನಾಗಲಿಂಗಜ್ಜ ಮಡಿವಾಳಜ್ಜ ಇದೇ ಹೇಳಿದಂಗೆ ದುರ್ದುಂಡೇಶ್ವರ ಅಪ್ಪಗಳು ಅವೆಲ್ಲ ಈಗೂ ಅದ, ಈಗೂ ಮಂದಿ ಕಣ್ಣಿಗೆ ಕಾಣಂಗಿಲ್ಲ ಅವರು. ದುರ್ದುಂಡೇಶ್ವರ 1974ನೇ ಇಸ್ವೊಳಗೆ ನಾ ಬನ್ನಿನಾಗ ಮಾಡ್ಕೊಂಡಿನಿ. ಇಲ್ಲಪ್ಪ ನಾ ಮಠಕಟ್ಟು ಬಂದು ಹೋಗು ಅಂತ ಹೇಳ್ದ ನಾವು ಸ್ವಪ್ನದಾಗ. ನಾಗಲಿಂಗಜ್ಜ ಅದಾನ, ಸಖೀಪ್ ಸಾಬ್ ಅದಾನ, ಎಲ್ಲಮ್ಮದಾಳ, ಪರಶುರಾಮ ಸದ್ಯ ಬಂದು ಇಲ್ಲೇ ನಿಂತಾನ, ರಾಮದಾನ, ಕೃಷ್ಣದಾನ, ದೇವಾದಿಗಳು 33 ಕೋಟಿ ದೇವಾದಿಗಳು ಸಹಿತ ನೀ ಬೇಕಾದವ್ರು ಧ್ಯಾನ ಮಾಡ, ಒಂದೇ ಮಾಡ, ಒಣವೇ ಧ್ಯಾನ ಮಾಡೋದ್ರಿಂದ ಅವ ಬಂದು ನಿನಗೆ ಹೆಲ್ಪ್ ಹಾಕಾನ. ನೀ ಬೇಕಾದ ಪತ್ತಾಕ ಟಪಾಲು ಹಾಕು. ಈಗ ಕಲಿಯುಗದಾಗ ಬಂಡಿ ಮಠಕ್ಕೆ ಟಪಾಲು ಬರ್ತಾವೆ. ನೀ ಕೃಷ್ಣನು, ಪಾರ್ವತಿಯನ್ನು, ಮಹಾಲಕ್ಷ್ಮಿಯನ್ನು ಇದೀಗ ಲಕ್ಷ್ಮೀ ವಲ್ಲಭ ಅಂತ ನನಗೆ ಪ್ರೋತ್ಸಾಹ ಕೊಟ್ಟರು. ಈ ಸುಳ್ಳಲ್ಲದ. ಆದ್ರೆ ನನ್ನ ವಲ್ಲಭ ಯಾವಂದ್ರೆ ಮಾಲಕ್ತಿ, ನನ್ನ ಮಾಲಕ್ತಿ ಯಾವಂದ್ರೆ ಆ ಮಹಾಲಕ್ಷ್ಮಿನ ಮಾಲಕ್ತಿ. ಶಿವಾನ ನನ್ನ ತಂದೆ ಆಗಬೇಕು, ಪಾರ್ವತಿಗೆ ನಮ್ಮ ಮೊಮ್ಮಗ ಆಗಬೇಕು, ನೀಲಮ್ಮ ತಾಯಿಗೆ ಮಗ ಆಗಬೇಕು, ಕಾಳಿಕಾದೇವಿಗೆ ಮಗ ಆಗಬೇಕು, ಪದ್ಮಾವತಿ, ಮಹಾಲಕ್ಷ್ಮಿ, ಕಟೆವ್ವ, ಕಂಟ್ಯಾವ ಏನದಲ್ಲ ಎಲ್ಲ ಕಂಟ್ಯಾಗ ಪಟ್ಟ್ಯಾಗ ನಮ್ಮದೆಲ್ಲ ಕಂಟ್ಯಾಗ ವಸ್ತಿ ಇರ್ತೈತಿ. ಅವ್ರ ಮನಿನ ನಮ್ಮ ಮನೆ, ನಮ್ಮ ಮನಿನ ಅವ್ರ ಮನೆ. ಒಂದು ದಿವಸ ಬೆಳಗ್ಗೆ ಹಾದು ಹೊಂಟೀನಿ, ನಮ್ಮ ದೋಸ್ತ್ ಕೂತಿದ್ದ.
ಆ ಗುಡಿ ಕಡೆ ಕೈ ಮಾಡಿ, ಆ ಗುಡಿ ಕಡೆ ಕೈ ಮಾಡಿ ಇದು ನಮ್ಮ ಮನೆ ನೋಡುವ ಅವಾಗ ಇದು ಗುಡಿ ಐತಿ, ಇವನ ಮನೆ ಹೆಂಗೆ ಹಾಕೈತೆ ಅಂತ ತಿಳ್ಕೊಂಡು ನಾವು ಮುಂದೆ ಕನಸಿನಾಗ ಹೋಗಿ ಅವ್ನು ಕರ್ಕೊಂಡು ಬನ್ನಿ. ಅವ ಮನ್ಕೊಂಡು ಅವನು ಕರ್ಕೊಂಡು ಬಂದು ಬೆಳಗ್ಲಿ ಗುಡಿಯಾಗ ಮುಂದೆ ನಿಂದಿರ್ತೀನಿ. ಆ ದೇವಿ ಭಾಳ ತೆಗುವಂಗೆ ಮಾಡಿ. ಆ ಗುಡಿಯಾಗ ನಾವು ಒಳಗೆ ಹಾದ್ನಿ, ದೇವಿನ ನೋಡಿದ ಹೌದಪ್ಪ ಇವನ ಮನೆ ಅಂದವು. ಅದಕ್ಕಾಗಿ ವಲ್ಲಭಿ ನನಗೆ ವಲ್ಲಭಿಯಾಗಿ ಗೊಲ್ಲನ ಕಾಯ್ದಿ. ನನ್ನ ಜಾತಿ ಯಾವುದಂದ್ರೆ ಐವಳವಲ್ಲ, ಲಿಂಗಾಯತ ಅವಲ್ಲ, ನಾನು ಗೊಲ್ಲದವ. ಗುಡ್ಡ ಗೊಲ್ಲದ ನಾಯಿ ಗುಡ್ಲ ಕಡೆನ ಬಗಳ್ಬೇಕು. ನೀವೆಲ್ಲ ಯಾವ ಅಂದ್ರೆ ನಮ್ಮವ್ರು ನೀವು, ನಿಮ್ಮ ಬಂಡಿಗಿರಿ ಮಠದ ಕಡೆನೇ ಬಗಳಬೇಕು. ಪಂಚಾಂಗ ಹೊತ್ತಿಗೆ ಅವ್ರ ಕಡೆ ಬಗಳಬಾರ್ದು ನೀವು. ನೀವು ಯಾತ್ರ ಬೇಕಂದ್ರೆ ದೇವ್ರ ಧ್ಯಾನನ ಮಾಡ್ತೀವಿ, ದಾನ ಮಾಡ್ತೀವಿ, ಸುಳ್ಳು ತುರುಗ ಬಿಡ್ತೀವಿ. ನಿಜವಾದ ಭಕ್ತಿ ಮಾಡಿ ಕೃಷ್ಣ ನಿನ್ನ ಬೆನ್ನು ಹತ್ತ ನಾವು ಬಿಡೋದೇ ಇಲ್ಲ ಅಂತ ನೀವು ಪಣ ಮಾಡ್ಬೇಕು. ಬಸವಣ್ಣ ನಿನ್ನ ಬೆನ್ನು ಹತ್ತಿ ನಾವು ಬಿಡಂಗಿಲ್ಲ. ನಿನ್ನ ಯಾವಾಗಿದ್ರು ಬಂದು ನಮ್ಮನ್ನು ನೀನ ಒಯ್ಬೇಕು, ಯಮ ಬರಬಾರ್ದು. ಯಾವ ಯಮ ಬರಬಾರ್ದು ನಮ್ಮನ್ನು ಒಯ್ಲಾಕ. ಬಂದ ಬಂಡಿಗಿರಿ ಸಣ್ಣ ಬರಬೇಕು, ಇಲ್ಲ ಪಂಡರಪುರ ವಿಠೋಬ ಬರಬೇಕು, ವೆಂಕಟೇಶ್ ಬರಬೇಕು, ಇಲ್ಲ ಶ್ರೀಶೈಲ ಮಲ್ಲಯ್ಯಪ್ಪ ನಾವು ಓಡಿಕೋತ ಬರಬೇಕು. ಅವರ ಬರ್ಬೇಕು ನಮ್ಮನ್ನು ಒಯ್ಯಾಕ ಸಾಯುವಾಗ. ನಮ್ಮನ್ನ ಮತ್ತೊಬ್ಬ ಒಯ್ಬಾರ್ದು. ಹಂಗೆ ನಿಮ್ಮಲ್ಲಿ ನಿಜವಾದ ಭಕ್ತಿ ಮಾಡಾಕತ್ತಬೇಕು ನೀವು. ಆ ನಿಜವಾದ ಭಕ್ತಿ ನಿಮಗೆಲ್ಲ ಆಗೈತಿ. ನಿಮ್ಮದು ತಪ್ಪಿಲ್ಲ, ಅದು ನಮ್ಮ ತಪ್ಪೈತೆ. ಐಗೊಳದು ಕೆಲವೊಂದು ಚೀಟಿ ಚಪಾತಿ ಮಾಠ ಮದ್ದ ಮಾಡೋದು ಮಾಡೋ ಸುಳ್ಳು ಮಕ್ಕಳು ಏನು ಮಾಡಾಕತ್ತಾರ, ನಿಮ್ಮ ನಾಟ ಹದಿಡ್ಸಾಕತ್ತಾರ, ಗುಡ್ಡ ಕೆಡವಾಕತ್ತಾರ. ನೀ ಯಾಕೆ ಕಾಳಜಿ ಮಾಡ್ತಿದ್ದೆ? ಗಂಗಪ್ಪನ ಹೇಳಿದಿಲ್ಲ, ಅವನು ಹೆಂಡತಿ ಭಜನಾಕ್ ಹೋಗ್ಬಿಡು ಹಾಳಾದಲ್ಲ. ಏ ಮಗನ, ನಮ್ಮ ಬೀದ್ನತ್ತ ಗುಬ್ಬಿ ಹಂಗೆ ಕಾಣಿಸೋ ಮಕ್ಕಳೇ ಅಂದವು. ಇದೇ ನಮ್ಮ ವಿಚಾರದ ಇಂತಿಂಥ ಮಂದಿ ಕೂತಿತ್ತಲ್ಲಿ. ಅವ ಕಣಕಿ ತೊಗೊಂಡು ಬಂದ, ನಾ ಬಂಡಿಗಿನಾಗಿದ್ನಿ. ಒಂದು ಆ ಗುಡ್ಸಲ್ದಂಗೆ ಬಂದವ ಇವ್ ಕಣಕಿ ತೊಗೊಂಡ. ನಾ ಏನು ಮಾಡಿ ಅಂದ, ಅಲ್ಲಿ ಮಂದಿ ಕೂಡೈತಿ. ಈ ಗಂಗಪ್ಪನ ಕೇಳ್ತಾ ನಾ ಏನು ಮಾಡಲಿ ಅಂದ್ರೆ ಇನ್ನೂ ದೂರ ತನ ಅವ ಪೆಂಡಿ ಹೊತ್ಕೊಂಡು ಬರ್ತಿದ್ದ ಒಂದು ಹತ್ತು ನಡ್ಸ್ಕೊಂಡು ಕಣಕಿ ಅಲ್ಲಿ ಹೋಗಿ ಅವ್ನ ಮ್ಯಾಗ ಸೇರ್ಕೊಂಡೆ. ಆಗ ಚಾಲು ಆತು ಅವಾಗ. ಏನು ಚಾಲು ಆತು? ಒಳಗೆ ಶಕ್ತಿ ಚಾಲು ಆತು. ಹಂಗೆ ಹನುಮಪ್ಪ ಗುಡ್ಡಾನಿಗೆ ಬೇಕಾದ ರಾಮ ಹೊಕ್ಕಾಗ ಗುಡ್ಡಾನಿಗೆ ಬ್ಯಾನ. ಹನುಮಪ್ಪ ನಾನು ಅವ್ನು ಹೊತ್ತಾನಂತ ನಾ ಜೀವಂತದನು. ಅದಕ್ಕಾಗಿ ಗಂಗಾಪ್ಪನಲ್ಲಿ ಶಕ್ತಿ ಬರ್ಬೇಕಾದ್ರೆ, ನಿಮ್ಮಲ್ಲಿ ಶಕ್ತಿ ಬರ್ಬೇಕಾದ್ರೆ, ನಿಮ್ಮಲ್ಲಿ ಭಕ್ತಿ ಬರ್ಬೇಕಾದ್ರೆ ನೀವು ನೀತಿಯಲ್ಲಿ ನಡಿಬೇಕು. ನೀವು ಸುಳ್ಳ ತುರುಗ ಬಿಡ್ಬೇಕು. ಇನ್ನೂ ತಪಸ್ಸು ಮಾಡಬೇಡ, ನೀ ಮುಂದಿನ ತಪಾಸು ಮಾಡಬೇಡ, ತಪಸ್ಸು ಮಾಡು. ಮುಂದಿನ ತಪಾಸು ಏನು ಮಾಡ್ತೀವಿ? ಅವಂಗ ಇವಂಗ ಅಚ್ಚಂಗ ಇಚ್ಚಂಗ ಯಾಕೆ ವಿಚಾರ ಮಾಡ್ತೀನಿ? ನಿನ್ನ ಪುಸ್ತಕ ನಿನ್ನ ಕೊಡೋಕಷ್ಟ ನೀ ಮುಚ್ಚಳ ಹಾಕುವ, ಇನ್ನೊಬ್ರು ಕೊಡಕ್ಕೆ ಹಾಕೊಟ್ಟ ಮುಚ್ಚಳ ನಿನ್ನ ತೆಕ್ಕಿಲ್ಲ. ನಿನ್ನ ಕೊಡಕ್ಕೆ ನಿನ್ನ ಮುಚ್ಚಳ ಸಾಲಂಗಿಲ್ಲ. ಇನ್ನೊಬ್ರು ಕೊಡಕ್ಕೆ ಹಾಕಿ ಏನು ಮಾಡ್ತಿ? ನಿಂದಾಡ ಏನು ಮಾಡ್ತಿ? ಪಾಪಕ್ಕೆ ಗುಜಿ ಹಾಕಿ. ಅದಕ್ಕಾಗಿ ನಿಂದಾಡವ ಹೆಂಗಂದ್ರೆ ಹಂದಿದ್ದಂಗೆ ಅವ. ಆದ್ರೆ ನಿಂದಾಡ ಹೊಂದಿಗಿರ್ಬೇಕು.
ನಿಂದ ನಿಮ್ಗೆ ಆಡ್ತಿರ್ಬೇಕು. ಆ ನಿಂದ ಆಡೋದು ನೀವು ಸಹ ತಗೋಬೇಕು ಅಂದ್ರೆ ನಿಮ್ಮ ಪಾಪ ನಾಶ ಆಕತಿ ನಿಮಗೆ ನಿಂದ ಆಡೋದು. ಹಂಗೆ ಬಸವಣ್ಣವ್ರ ಕಾಲಕ್ಕೆ ನಿಂದ ಆಡೋದನ್ನ ಪಗಾರ ಕೊಟ್ಟು ನಿಂದ ಆಡಿಸ್ಕೊತಿದ್ದ ತಾವು. ನಾವು ನಿಂದ ಯಾಕೆ ಆಡ್ತೈತೆ ಕೇಳ್ತೀವಿ, ನಿಂದ ಆಡೋವಾಗೆ ನೀ ಯಾಕೆ ಆಡ್ತೈತೆ ಕೇಳಬೇಡ. ಅವ್ರವ್ರ ಕರ್ಮ, ಅವ್ರವ್ರ ಧರ್ಮ, ಅವ್ರ ಸಂಗಾಟ. ನಾವು ನೀವು ಕೇಳೋರು ಯಾರು? ಅದನ್ನು ಕೇಳವ ಮ್ಯಾಲೆ ಕೂತಾನ ಶಿವ. ನಾವು ಅವ್ನು ಕೇಳೇ ಕೇಳ್ತಾನೆ, ಅಲ್ಲಿ ಹೋಗಿ ಹೇಳೇ ಹೇಳ್ತಾನೆ. ಅದಕ್ಕಾಗಿ ನಾವು ಕರ್ಮ ಮಾಡಬಾರ್ದು, ಧರ್ಮದ ಹಾದಿ ಹಿಡ್ಕೊಂಡು ಹೋಗ್ಬೇಕು. ಅದಕ್ಕೆ ಕೃಷ್ಣ ಏನು ಹೇಳ್ಯಾನಂದ್ರೆ, ಕರ್ಮದ ಹಾದಿ ಬಿಡಿಸಣ್ಣ, ಧರ್ಮದ ಹಾದಿ ಹಿಡಿಸಣ್ಣ. ಈ ಕಲಿಯುಗದಾಗ ಬಂದು ಬಬಲಾದೇವ್ರು ಏನು ಹೇಳ್ಯಾರು, ಧರ್ಮದ ಹಾದಿ ಹಿಡಿತಿ. ಧರ್ಮ ಅಂದ್ರೆ ನೀತಿ, ನೀತಿ ಕೇಳುತ್ತಾ ಬರುವ, ನೀತಿ ಹೇಳುತ್ತಾ ಬರುವ, ನೀತಿ ತಪ್ಪಿದವನು ಯಮಬಾಧಿಗೆ ಎಟ್ಟುವ. ಎಷ್ಟೋ ಮಂದಿ ಯಮಲೋಕ ಹೋಗತಿ, ಎಷ್ಟೋ ಮಂದಿ ಶಿವಲೋಕ ಹೋಗತಿ. ಶಿವಲೋಕ ಹೋಗುವಾಗ ಅಲ್ಲೋ ಬಿಲ್ಲೋ ಬದಾನ, ಯಮಲೋಕ ಹೋಗೋ ಮಂದಿ ಭಾಳ ಐತಿ. ಅದಕ್ಕಾಗಿ ಪಶುವಿನ ಜನ್ಮಕ್ಕೆ ಹುಟ್ಟೋದು ಭಾಳ ಅದಾವ. ಆದ್ರೆ ಮನುಷ್ಯ ಆಗಿ ಹುಟ್ಟೋದು ಭಾಳ ದುರ್ಲಭ. ಮನುಷ್ಯ ಆಗಿ ಹುಟ್ಟಿದ ಮೇಲೆ ಸದ್ಗುರುನಾಥ ಸಮರ್ಥ ಸಿಗೋದು ಭಾಳ ದುರ್ಲಭ. ಅವು ಸಿಕ್ಕ ಕಾಲಕ್ಕೆ ನಾವು ಏನು ಮಾಡೋಣ ಇಟ್ಟಿರ್ತೀವಿ, ನಾನು ಯಾವ ಹೊತ್ತು ತಿಳ್ಕೊಂಡ ಧರ್ಮದಿಂದ ನಡ್ಕೊಂಡ ನಾವೇನಾಗ್ಬೇಕು, ದೇವ್ರು ಆಗ್ಬೇಕು. ಈಗ ನಮ್ಮ ಪಾಟ್ಲಿ ಬಾಯಿ ಇವೆಲ್ಲದಕ್ಕೆ ಹತ್ಯೆ ಕೂರ್ತಾಳೆ, ಎಲ್ಲರಿಗೆ ಸ್ವಪ್ನದಾಗ ಹೋಗ್ತಾಳೆ, ಮುಂದೆ ಆಗೋದು ಹೋಗೋದು ಹೇಳ್ತಾಳೆ. ಮೊನ್ನೆ ಮೊನ್ನೆ ಅಡ್ಡಾಪಕ್ಕೆ ಹೆಣ್ಮಳಕ್ಕಿ ಆಕೆಗೆ ಎಷ್ಟೋ ಮಂದಿ ಪೇಪರ್ದಾಗ ಏನೇನೋ ಹಾಕಿದ, ಅದೆಲ್ಲ ನಿಂದ ಆಡ ಆಕೆ ಪಾಪ ನಾಶ ಆತ. ಆಕೆ ಭಕ್ತಿ ಮಾಡಲು ಈಗ ದೇವರಾಗ್ಯಾಳ, ನಾವ ಪೂಜೆ ಮಾಡ್ತೀವಿ. ನಿಂದ ಯಾಕೆ ಆಡ್ತೈತಿ ಅಂದ್ರೆ, ನಿಂದ ಆಡೋದು ಬೇಕು. ನಿಂದ ಆಡ ಏನಾಗ್ತದೆ, ಪಾಪ ನಾಶ ಆಕತಿ. ಅವು ನಮ್ಮ ಪಾಪ ಅವ್ರ ತಲೆ ಮೇಲೆ ಹೋಗ್ತೈತಿ. ಇದೇ ಭೂದೇವಿ ತಲೆ ಮೇಲೆ ವಜ್ಜೆ ಆದದ್ದು ಇದೇ ನಿಮ್ಮ ಮಾಡಿ ತೋರಿಸೋದು. ಆ ಬಂಡಿನ ಮಠ ಬಂದ ಆಕೆ ತಲೆ ಮೇಲೆ ಭಾಳ ಇಳಿಸ್ತ. ಎಷ್ಟು ಕಷ್ಟ ಆಯ್ತು ಭಾಳ ಇಳಿಸ್ಬೇಕಾದ್ರೆ ತುಳಜಾಪುರ ಅಂಬಾಬಾಯಿ ಬಂಗಾರ ಅಂಗಿ ತಂದಳು, ಕೊಲ್ಲಾಪುರ ಮಹಾಲಕ್ಷ್ಮಿ ಕಡೆಯಿಂದ ಹಾಕಿಸ್ಯಾಳ. ಅದನ್ನ ನಿಮ್ಮ ಮುಂದೆ ಮಾಡಿ ತೋರಿಸಿದ. ಇದು ಆದದ್ದೈತಿ, ಅದು ಹಿಂದಿನ ಪುರಾಣ ಅಲ್ಲ. ಈ ಸದ್ಯ ಮೊನ್ನೆ ಮೊನ್ನೆ 2001 ಇಸ್ವೊಳಗೆ ಆದದ್ದ ಇದು. ಈ ಸದ್ಯ ಎಲ್ಲ ಮಂದಿ ಮಾಡಿ ತೋರ್ಸಾಕತ್ತಾರ. ಅದಕ್ಕಾಗಿ ನಾವು ಏನು ಮಾಡ್ಬೇಕಾಯ್ತಿ, ಮಾನವ ಜನ್ಮ ಶ್ರೇಷ್ಠ ಜನ್ಮ ಹಾನಿ ಮಾಡ್ಕೋಬೇಡ. ಹುಟ್ಟುಟ್ಟು ಬರ್ತೈತಿ ಜನ್ಮದ ಇದು. ಮೇಲೆ ಮೇಲೆ ಹುಟ್ಟೋದಕ್ಕಿಂತ ಮಾನವಾಗಿ ಹುಟ್ಟೋದಕ್ಕಿಂತ ಅಥವಾ ದನ ಕರ ಹಾವ ಚೋಳ. ಒಬ್ಬ ಕೃಷ್ಣನ ಮಗ ಕ್ವಾನಾಗಿ ಹುಟ್ಟಿದ್ದ ನಮ್ಮ ಬಡ್ಡಿ ಮಠದಾಗ. ಕೃಷ್ಣನ ಹೆಂಡತಿ ದೀಪಿಕಾ ಅನ್ನಕ್ಕೆ ಒಬ್ಬ ಹೆಣ್ಮಗಳು ಎಮ್ಮೆಯಾಗಿ ಹುಟ್ಟಿಳು. ಆ ಕೃಷ್ಣನ ಹಾದು ಹೋಗುವಾಗ ಅವನ ಅಂಗಿ ಇಷ್ಟು ಹಿಡಿದಳಾಕಿ ದೀಪಿಕಾನ ಹಿಂದಿನ ಜನ್ಮದಾಗ ದ್ವಾರಕಾದಾಗ.
ಆ ಹಿಡಿದಕ್ಕಾಗಿ ಏನಾತ, ಈ ಸಲ ಜಿಲ್ಮಕ್ಕೆ ಮ್ಯಾಗ ಬಂದಿಲ್ಲ. ಒಬ್ಬ ಹೆಣ್ಮಗಳು ಕಪ್ಪಣಕ್ಕೆ ಸಾವಿರ ದಾರ್ಸಿ ಹೆಣ್ಮಗಳು ಕೃಷ್ಣ ಹೋಗೋ ಕಾಲಕ್ಕೆ ಓಣ್ಯಾಗ ಬಂದು ಮುಸುಕಿನ ನೀರು ಗೊಜ್ಜಿಲ್ಲ ಅವಂಗೆ. ಆಕೆ ಆಕಳ ಹೋಗಿ ಬಂದಿಲ್ಲ, ಮಾಸ ಆಕಳಾಗಿ ಬಂಡಿಗಣಿಗೆ. ಅದಕ್ಕಾಗಿ ಈ ಮಾನವ ಜನ್ಮ ದೊಡ್ಡ ದೊಡ್ಡ ಪುಣ್ಯ ಇದೆ. ನಾವು ಮಾನವ ಆಗೋದು ಭಾಳ ದುರ್ಲಭ. ಅದಕ್ಕಾಗಿ ನಾವು ಪಾಪ ಮಾಡೋದ್ರಿಂದ ಪಶು ಪಕ್ಷಿ ಆಗ್ತೀವಿ. ಪಶು ಪಕ್ಷಿ ಆಗಲ್ದಂಗೆ ಈಗ ಭಕ್ತಿ ಮಾಡಿ ನಾವು ತಿಳ್ಕೊಂಡು ತಿಳಿ ಭಾಳ ಇರಬೇಕು ತಮ್ಮ. ಏನು ತಿಳಿಬೇಕಂದ್ರೆ ನಾನು ಯಾರು ನೋಡು, ಬಂಡಿಗಿನ ಮಟ್ಟಕ್ಕೆ ಯಾರು ಹೆಣ್ಮಕ್ಳು ನಿನ್ನೆ ಮೊನ್ನೆ ಏನು ಬೇಡ್ಕೊಂಡ್ರು ಅಂದ್ರೆ, ಯಪ್ಪ ಮೆಳಿಕಟ್ಲಿ ಸಪ್ತಾದಾಗ ಊಟ ಆಗುತ್ತಕ್ಕ ಮಂದೆಲ್ಲ ಕಡ್ಯಾಕ ಆಗುತ್ತಕ್ಕ ನೀನು ಮಳೆ ಕಡಿಮೆ ಮಾಡ್ಕೊಂಡು ಬಾರ್ದು. ನೋಡು ಎಷ್ಟು ಭಕ್ತಿ ಅವ್ರದ್ದು. ಮಂದೆಲ್ಲ ಚೆಂದಾಗಿ ಬಂದು ಊಟ ಮಾಡಿ ಕೇಳಿ ಹೇಳಿ ಆನಂದಲ್ಲೇ ಹೋಗಲಿ ನೀವು. ಅಂದ್ರೆ ಮಳೆ ಯಾರ ಕೈಯಾಗೈತಿ? ಮಳೆ ಯಾರ ಕೈಯಾಗೈತಿ? ಶಿವನ ಕೈಯಾಗೈತೆ ಅದು. ಅದಕ್ಕಾಗಿ ಬಂಡಿಗೆ ಮಠಕ್ಕೆ ಬೇಡ್ಕೊಂಡ್ರೆ ಬಂಡಿಗೆ ಮಠ ಏನು ಮಾಡ್ತೈತಿ? ಅವ ದಮ ಅವಾಗ ಬೇಡ್ಕೊತಾನೆ, ಹಿಂಗಾಗತ್ತೆ ಆಕೈತಿ. ಅದಕ್ಕಾಗಿ ಸ್ಟೇಟ್ ನೀವು ನಾ ಸುಳ್ಳು ಹೇಳಮಲ್ಲ, ಸುಳ್ಳು ಹೇಳೋದು ಬಿಡಮಲ್ಲ, ಹಂಗಲ್ಲ. ಇನ್ನೊಂದು ಹೇಳ್ತೀನಿ ಕೇಳ. ಆ ಮೇಘರಾಜ ಯಾರ ಕೈಯನವ? ನನ್ನ ಕೈಯನವಲ್ಲ. ಯಾವ ನೀಚಂತ ಕುರುಬರು ಹಾಲು ಮತ ಆಯ್ತಲ್ಲ, ಹಾಲು ಮತ ಹೇಳ್ದಂಗೆ ಕೇಳ್ತಾನವ, ಜಂಗಮ ಹೇಳ್ದಂಗೆ ಕೇಳ್ತಾನೆ. ಅವ್ರು ಜಂಗಮ ಹೇಳಬೇಕು, ಇಲ್ಲ ಹಾಲು ಮತ ಹೇಳಬೇಕು, ಇಲ್ಲ ಬ್ರಾಹ್ಮಣ ಹೇಳಬೇಕು. ನಾ ಗೊಲ್ಲ ಹೇಳೋ ನಾ ಅದಕ್ಕಾಗಿ ವಲ್ಲಭಿಯಾಗಿ ಗೊಲ್ಲಗ ಒಲ್ಲದೈತೆ ಹೇಳ್ತಾನೆ ಬೌಳ ಚಿಕ್ಕಪ್ಪ. ವಲ್ಲಭಿಯಿಂದ ಯಾರು ಮಹಾಲಕ್ಷ್ಮಿ. ಈಗ ವಲ್ಲಭ ಅಂತ ನನಗೆ ಹೇಳಿದ್ರು. ನಾ ವಲ್ಲಭ ಅಲ್ಲ, ನನ್ನ ವಲ್ಲಭನ ಮಾಡೋದಕ್ಕೆ ಮಹಾಲಕ್ಷ್ಮಿ ಕೋಣ ಸಿದ್ದನ ಹುಡ್ಜಂತಿ ಮಾಡವ ಬಂಡಿ ಬಸಣ್ಣ ನನ್ನ ಮಾಡಿದ ಅವರು. ನಾನಾಗೆ ಆಗಿಲ್ಲ, ನನ್ನಿಂದ ಆಗಕ್ಕೆ ಬರಂಗಿಲ್ಲ. ಅವರು ನೀವು ಕೂಡಿ ಮಾಡ್ದಂಗೆ ಆಕತಿ. ಇಂದು ಪ್ರೋತ್ಸಾಹ ಮಾತ್ರ ನನಗೆ ಒಪ್ಪುವಂಥದ್ದು ಕೊಟ್ಟೈತಿ. ನನಗೊತ್ತು ಭಾಳ ಒತ್ತೊಳಗೆ ಭಾಳ ಆನಂದ ಆಗೈತಿ. ಯಾಕಂದ್ರೆ ವಲ್ಲಭಿ ಅಂದ್ರೆ ನಾನು ಭಾಳ ಪ್ರೀತಿ ನನಗೆ. ಅದಕ್ಕಾಗಿ ಭೂಮಿ ಮೇಲೆ ವಲ್ಲಭದಿಂದ ಈ ಜಗತ್ತು ನಡಿತೈತಿ. ಆಕಿನ ಬಿಟ್ಟ ನೀವು ದಾರ ಚೀಟಿ ಮಾಡಬೇಡ್ರಿ. ಎಷ್ಟೋ ಮಂದಿ ಆಕಿನ ಬಳಸ್ಕೊಂಡು ಆಕಿದಿಂದ ಅನ್ಯಾಯ ಮಾಡುವಂಥ ಜನ ಅದಾವು. ನಮ್ಮ ಎಲ್ಲ ಒಂದು ಮಾತು ಕಲ್ತು ಬಂದು ಸಹಿತ ಅವ್ನ ಹಾಗೆ ಮಾಡ್ತಾನೆ ಬಸಣ್ಣ. ನರ ಬ್ಯಾಟ್ರಿ ಆಡುತ್ತಾ ಬರುವ. ನನ್ನ ಕೆಲಸ ಏನಂದ್ರೆ ದುಷ್ಟರ ನಾಶ ಮಾಡೋದು ನನ್ನ ಕೆಲಸ. ಕ್ವಾಣೇಶ್ವರ ದೈತನ ಮಾಳ ಸಿದ್ಧಾನ ಹೊಡೆದಾನ. ಒಂದು ದಿವಸ ಏನಾಯ್ತು, ಇದು ಕೋಣದಾಗ ಒಂದು ಕ್ವಾಣೇಶ್ವರ ದೈತನ ಒಂದು ಮಾಡಿಟ್ಟಿರೋರು ಪೂಜೆಗಳು. ಕ್ವಾಣೂರು ಸಿದ್ಧನ ಗುಡಿ ಇದ್ದಾಗೆ ಒಂದು ಕ್ವಾಣೇಶ್ವರ ದೈತನ ಕ್ವಾಣ ಮಾಡಿ ನಿಂದಿಸಿಬಿಟ್ಟರು. ಆ ಕ್ವಾಣೇಶ್ವರ ದೈತ ಅಲ್ಲಿ ಜೀವಂತ ತಿರುಗಾಡಕತ್ತದ ಬಿಟ್ಟು ಕ್ವಾಣದಾಗ ಬಂಡಿಗಿನಾಗ ಆಲಕನೂರಾಗ ತಿರುಗಾಡಕತ್ತದ ಕ್ವಾಣ ಮಾಯಪ್ಲೆ. ನಾ 2001 ಇಸ್ವೊಳಗೆ 9 ಆಪ್ರೇಷನ್ ಆಗಿದ್ದು. ನಾ ಮಣಿಪಾಲ್ ದವಾಖಾನೆಯಿಂದ ಬಂದು ಮುಧೋಳಕ್ಕೆ ಇದ್ನಿ. ಆ ಮುಧೋಳದ ಕುಬ್ಸ ದವಾಖಾನ್ಯಾಗ ನಾ ಒಂದು ಡ್ರೆಸ್ಸಿಂಗ್ ಅದು ನಡೀತಿತ್ತು. ನಾ ಪಾಟೀಲ್ ಬಾಯ್ ಅವ್ರ ಮನ್ಯಾಗ ಇರ್ತಿದ್ನಿ. ಆ ಟೈಮ್ದಾಗ ಕ್ವಾಣ ದೊಡ್ಡ ಕ್ವಾಣ ಆಗಿ ಬಂಡಿಗಣಿ ಮಠದ ಮುಂದೆ ತಯಾರಾಕೈತು, ಕ್ವಾಣದಾಗ ತಯಾರಾಕೈತು. ಕ್ವಾಣದಾಗ 500-600 ಪೂಜೆಗಳು ಮುಂತಾನೆ ಅವತ್ತನ್ನೆಲ್ಲ ನಿನ್ನ ಆಳ ಮಕ್ಕಳನ್ನೆಲ್ಲ ಇಲ್ಲ ಮಾಡ್ತಂತೇಳಿ ಮಾತು ಹೋಗ್ತದ. ಯಾವಾಗ ಪಾಂಡವ್ರ ಕಾಲಕ್ಕೆ ಅದು ಕ್ವಾಣೂರು ಕ್ವಾಣೇಶ್ವರ ದೈತ್ಯ ಏನು ಹೇಳಿದಂದ್ರೆ, ನಿನ್ನ ಆಳ ಮಕ್ಕಳನ್ನೆಲ್ಲ ಮುಂದೆ ಕಾಲ ಬಂದಾಗ ಮೂಗಿನಾಗ ಉಸಿರಿಟ್ಕೊಂಡು ಬಂದ ನಿನ್ನ ಆಳ ಮಕ್ಕಳನ್ನೆಲ್ಲ ನಾಶ ಮಾಡ್ತಾನು, ನಿನ್ನ ಭಕ್ತರನ್ನ ನಾಶ ಮಾಡ್ತಾನೆ ಅಂತೇಳಿ ಆಗ 5000 ವರ್ಷದಿಂದ ಆ ಕ್ವಾಣೇಶ್ವರ ದೈತ ಮಾತು ಕೊಟ್ಟು ಸತ್ತಿತ್ತದ. ಈ ಟೈಮ್ದಾಗ ಇವ್ರೇನು ಮಾಡೋದು, ಕುರುಬರಿಗೆ ಹಾಲು ಮತ್ತು ಉಗಿಲ ತಿಳಿಲಿಲ್ಲ. ಅವನ ಮುಂದೆ ಒಂದು ಚಂದ ಆಕತಿ ಕ್ವಾಣೇಶ್ವರ ದೈತನ ಮಾಡೋಣ ಅಂತೇಳಿ ಮಾಡಿದ್ರು. ಏನ ಸಿಮೆಂಟ್ದಾಗ ಆ ಸಿಮೆಂಟ್ ಕ್ವಾಣಿನೊಳಗೆ ಉಸುಲಾಡಕ್ಕೆ ಹತ್ತದ ಅನ್ನುವುದು ಉಸುಲಾಡೋದು ಅದು ತಿರುಗಾಡಕ್ಕೆ ಚಾಲು ಮಾಡ್ತ. ನಾ ಮುದುಳದಾಗ ಮಣ್ಕೊಂಡೇನಿ, ಹಿಂಗೆ ನೆತ್ಕೊಂಡೆ ನೋಡ್ನೆ, ಓಹೋ ಕ್ವಾಣದಾಗ ತಿರುಗಾಡಕತ್ತು, ಬಂಡಿಗಣಿ ಮಠದ ಮುಂದೆ ತಯಾರಾಕತ್ತೈತಿ. ನಮ್ಮನ್ನು 8-10 ಮಕ್ಳು ಅದಾವು, ಇವತ್ತೂ ಇಲ್ಲಿ ಮಾಡ್ತೈತಿ, ಅವನು 500-600 ಮಣ್ತನೆಲ್ಲ ಇಲ್ಲಿ ಮಾಡ್ತೈತಿ. ಇವನ್ನು ಮುಗಿಸ್ಕೊಂಡ್ರೆ ಆಲಕ್ನೂರಿಗೆ ಹೋಗತಿ, ಆಲಕ್ನೂರು ಪೂಜೆಗಳನ್ನೆಲ್ಲ ಇಲ್ಲಿ ಮಾಡ್ತೈತಿ. ಮುಂದೆ ಅದು ಮುಗಿದ ಮೇಲೆ ಹುಲಜಂತಿ ಮಾಳನ ಬಟ್ಟು ಮಾಡಿ ತೋರ್ಸ್ಯಾನ ಅಲ್ಲಿ ಮಣಗೈತಿ ನೋಡಿ ಕ್ವಾಣತ್ತ. ಆ ಅವನ ಆಳ ಮಕ್ಳಿಗೆ ಹೋಗಿ ಗಂಟು ಬೀಳ್ತೈತಿ. ಇನ್ನು ಹುಲಜಂತಿ ಕ್ವಾಣೂರ ಆಲಕ್ನೂರ ಇದು ಇಲ್ಲದ ಎಲ್ಲೆಲ್ಲಿ ಹಾಲು ಮತ ಐತಿ, ಹಾಲು ಮತಕ್ಕೆಲ್ಲ ಧಕ್ಕೆ ಕೊಡ್ತೈತಿ. ಇದನ್ನು ಕಣ್ಣಲ್ಲೇ ನೋಡಿ ಹೆಂಗೆ ಬಿಡೋದು ಅಂತೇಳಿ ನಾ 9 ಆಪಸ ಆಗಿದ್ದು ನೆಳ್ಳಾಡ್ಕೋತ ಬಂಡಿಗೆ ಹೋದ್ನ. ನೆಳ್ಳಾಡ್ಕೋತ ಬಂಡಿಗೆ ಹೋಗ್ಬಿಡ್ದನ ಒಬ್ಬ ಪೂಜಾರಿ ಬಂದ, ಅವನ ಹೆಸರು ನೆನಪಿಲ್ಲಾಗೈತಿ, ಬಡಕ ನಾವು ಕೆಂಪಣ್ಣವಿದ್ದ. ಏ ಪೂಜಾರಿ ಅನ್ನಿ, ಏನಪ್ಪ ಅಂದ. ಕ್ವಾಣದಾಗ ಏನೋ ಕ್ವಾಣ ತಿರುಗಾಡಕತ್ತೈತಿ, ನಿಮಗೇನು ಗೊತ್ತೈತಿಲ್ಲೋ ಅಂತಾನೆ. ಯಪ್ಪ ಮೊನ್ನೆ ನಮ್ಮದೊಂದು ಎತ್ತು ಹತ್ತೈತಿ, ಆ ಕ್ವಾಣ ತಿರುಗಾಡಕತ್ತೈತಿ ಅಂತ ಎಲ್ಲರೂ ಹೇಳಾಕತ್ತಾವು, ಮತ್ತು ಹೆಂಗೆ ಮಾಡೋದಕ್ಕೆ ಅಂದ. ಒಬ್ಬನ ಜೀವ ಅಂತೂ ಹೋಗೋದದ, ನೀ ಜೀವ ಕೊಡೋಕೆ ಸಜ್ಜಾದಿಂದ ಎಲ್ಲ ನಿಮ್ಮ ಹಾಲು ಮತ್ತಾನ ಉಳ್ಸಾಕೆ ನಾ ಮನಸ್ಸು ಮಾಡ್ತೇನೆ, ನೀವು ಅದನ್ನ ಕ್ವಾಣ ಕೆಡಬೇಕು, ನಾನು ಮಾಯದ ಬಾಣ ಹಾಕ್ತೇನೆ, ರಾಮಾವತಾರ ಶಬ್ದ ವಿಧಿ ಬಾಣ ತಂದ ನಾನು ಆ ಬಾಣಕ್ಕೆ ನಾನು ಅದನ್ನು ಹೊಡಿತೇನೆ, ನೀವು ಕೆಡೋಕೆ ಹೇಳ್ತೇನೆ. ಯಪ್ಪ ಭಾಳ ಮಾನ್ಯ ಎಲ್ಲ JCB ಅದು ಹಚ್ಚಿದ್ವಿ, ಅಳಿಗಾಡಿಲ್ಲ ಅಂದ. ಈ ಟೈಮ್ಗೆ ನಾ ಬರ್ತೀನಿ, ನೀವು ಸಜ್ಜಾಗಿ ಹಗ್ಗ ತೊಗೊಂಡ ಅಂದ. ಒಂದು ಟೈಮ್ ಹೇಳಿ, 10:30 ಟೈಮ್ ಹೇಳಿ, 10:30 ಟೈಮ್ ಹೇಳಿ ರಾಮಾವತಾರ ತೊಗೊಂಡು ಅಲ್ಲಿ ಹೋಗಿ ಹೆಸರಾದ್ನಿ. ಅನ್ಗುಡ್ದ ಅವ್ರಿಗೆ ಮಿಂಚು ಹೊಡಿತ, ಏ ಬಂದಾನಪ್ಪ ಅಂದ. ಅವ್ರು ನೋಡಿ ಎಷ್ಟು ಶಾನೆ ಅದ ಹಾಲು ಮತ್ತು ಮಂದಿ. ಅನುಗುಣದ ಹಗ್ಗ ಹಾಕು ಅವರೇನಂದ್ರು ಹೊಳ್ಯಾಗ ಹೋದೋಗಿನು ಅಂದ. ಏ ಸುಳ್ಳು ಮಕ್ಳು ಅನ್ಯ, ಇಂಥವ್ನು ಹೊಳ್ಯಾಗ ಯಾಕೆ ಹೋಯ್ತು, ತಿಪ್ಪ್ಯಾಗ ಹೋಯ್ತೀನು, ನಮ್ಮ ಸಿದ್ಧಾನ ವಯಸ್ಸಿ ಅದ ಅಂದ.
ಹೊಡೆದು ಬೆತ್ತು ಹೊಡೆದು ಬಿಟ್ಟಪ್ಪ, ನಾಶ ಆತು. ಅದು ತಿಪ್ಪ್ಯಾಗ ಹೋಗಿದ್ಲು. ಮುಂದೆ ಅನ್ಗುಡ್ದವ ಯಾವ ಮುಂದೆ ಇದ್ದಿಲ್ಲ ಹುಡುಗ, ಕೆಂಪಣ್ಣ ಒಬ್ಬ ಹುಡುಗಿದ್ದ, ಹುಡುಗಂದ ಒಂದು 40 ವಯಸ್ಸು ನಾವಿದ್ದ. ಅವ ಒಬ್ಬ ತಿಳ್ಕೊಂಡು ಇಡೀ ಮನೆತನ ಹಾಲು ಮಠ ಉಳಿಬೇಕಾದ ಬಂಡಿಗಿರಿ ಮಠ 2001ನೇ ಇಸ್ವೊಳಗೆ ಇಂಥ ಕೆಲಸ ಮಾಡಿ ಜಾಡ್ಯಾವನ್ನೆಲ್ಲ ಉಳಿಸೈತಿ, ಕ್ಯಾಮ್ಯಾವನ್ನ ಉಳಿಸೈತಿ, ಎಷ್ಟೋ ಮಠಗಳು ಉಳಿಸೈತಿ. ಈ ಜಗತ್ತು ಉಳಿಸಿದ ಮಠ ಯಾವುದಂದ್ರೆ ಬಂಡಿಗಿರಿ ಮಠ. ಅದಕ್ಕೆ ಸಹಾಯ ಆದ ಯಾವಂದ್ರೆ ಕ್ವಾಣು ಸಿದ್ಧಾನ. 700 ಸಿದ್ಧದಿಲ್ಲ, ಮಲಕ ಸಿದ್ಧ, ಆಷಾಢ ಸಿದ್ಧ ಎಲ್ಲರೂ ಸಹಾಯ ಆಗ್ಯಾರ. ಭೂದೇವಿನ ಹೋಗಿ ಪಾತಾಳಕ್ಕೆ ಒಳಗೆ ಬಂಡಿಗಿರಿ ಮಠ ಹಾಕಾದತಿ, ಒಬ್ಬರನ್ನ ಇಬ್ಬರನ್ನ ಅಲ್ಲ. ಇದಕ್ಕೆ ಕಾರಣ ಏನಂದ್ರೆ ಭೂಮಿ ಪಾಲಿ ಪ್ರಬಂಧ ಸಿಟಿಬೀರ ಬಸವಂತ ನಿಜವುಳ್ಳ ಮೂರ್ತಿ ನಿಜವನ್ನಿಸು. ನಿಜವಾದ ಮೂರ್ತಿ ಎಲ್ಲಿ ಐತಂದ್ರೆ ಬಂಡಿಗಿರಿ ಬಸಣ್ಣ ಅನ್ನುವಂಥ ನಿಜವಾದ ಮೂರ್ತಿ ಬಂಡಿಗಿಣಿ ಆಗೈತಿ, ಇಲ್ಲಿ ಐತಿ, ಎಲ್ಲ ಕಡೆ ಐತಿ. ಎಲ್ಲಿ ಧ್ಯಾನ ಮಾಡ್ತಾ ಅಲ್ಲಿ ಬರ್ತೈತಿ, ಎಲ್ಲಿ ಬೇಯ್ತ ಅಲ್ಲಿ ಇರ್ತೈತಿ. ಬೇಯಾವ ಹಿಂದೂ ಅದಾನು ಕಾಲ ತುಳ್ಕೊತ ಬೆನ್ನತ್ತಿರ್ತಾನೆ, ನಿಂದಾಡೋ ಹಿಂದೆ ಇರ್ತಾನೆ. ಒಮ್ಮೆ ನಮ್ಮ ಮಮ್ಮದಪ್ಪ ದುಂಡಪ್ಪ ನನಗೂ ತಾಯಿ ಚೀಟಿ ಅನ್ಯಾಯ ಮಾಡೋಕೆ ಪ್ರಯತ್ನ ಮಾಡ್ದ, ಅವನ ಅಂಶನ ಇಲ್ಲ ಮಾಡ್ದ. ಈ ಮಾದೇವಿನ ಸಾಕ್ಷಿ ಅದಕ್ಕೆ. ಹಿಂಗೆ ಒಮ್ಮೆ ಏನಾಗ್ತೈತಿ ಅಂದ್ರೆ ಹಂಗೆ ಮಾಡಕ್ಕೆ ಹೋಗ್ಬೇಡ, ಒಬ್ರನ್ನೊಬ್ರು ನಾಶ ಮಾಡಬೇಡ. ಆ ದೇವ ಈ ದೇವ ಮಾದೇವ ಅನ್ನೋದಕ್ಕಿಂತಲೂ ಈ ಜನದ ಬಲ ಭಾಳ ದೊಡ್ಡದು. ಈ ಜೀವನ ಕಾಯ್ಕೊಂಡು ಹೋಗ್ಲಿ, ಒಬ್ರಿಗೊಬ್ರು ಉಳ್ಕೋತ ಹೋಗ್ಲಿ, ಒಬ್ರನ್ನೊಬ್ರು ಕೊಡ್ಲಾಕ ಹೋಗ್ಬೇಡ್ರಿ, ಮಂದಿ ಸೀಮೆ ಒತ್ತು ಬೇಡ್ರಿ. ನಿಮ್ಮ ನ್ಯಾಯ ನಿಮ್ಮಲ್ಲೇ ಮುಗಿಸ್ಕೊಳ್ರಿ, ನಿಮ್ಮ ನ್ಯಾಯ ಹೋದ ಪೊಲೀಸ್ ಸ್ಟೇಷನ್ಗೆ ಹಾಕ್ಬೇಡಿ. ಅದಕ್ಕಾಗಿ ನೀವೆಲ್ಲ ದುಡಿದು ಹೋದ ಪೊಲೀಸ್ ಸ್ಟೇಷನ್ಗೆ ರೊಕ್ಕ ಬಿಡಿದು ಯಾಕೆ ಮಾಡ್ತೀರಿ? ನಿಮ್ಮ ಹೆಂಡ್ರ ಮಕ್ಕಳ ಮೇಲೆ ಚಲೋ ಅಂತ ಅದು ಚೀಟಿ ತಂದು ಉಡ್ಸಂಗಿಲ್ಲ. ಆ ಪೊಲೀಸರು ಏನು ಮಾಡ್ತಾರೆ, ಬೂಟ್ಲೆ ಒದ್ದಿಸ್ಕೊತಾರೆ ನಮ್ಮನ್ನು. ಹಂಗೆ ಒದ್ಯಾಕೆ ನಮ್ಮನ್ನು ಭಾಳ ಮಂದಿ ಪ್ರಯತ್ನ ಮಾಡಿದ. ಆದ್ರೆ ನಮ್ಮ ಕಾನೂನು ಸಿದ್ಧಾನ ಬಡ ನಿನಗೇನೂ ಆಗುವುದಿಲ್ಲ ಅಂದ. ನಮ್ಮ ಕಾನೂನು ಸಿದ್ಧಾನ ಬಂಡಿನ ಮಠ ಸದಾ ಕಾಲ ಖಡ್ಗ ಹಿಡ್ಕೊಂಡು ಕಾಯ್ತಾನಂತ ಬಂಡಿನ ಮಠ ಉಳ್ದತ್ತಿ. ಎಷ್ಟು ಮಂದಿ ಪ್ರಯತ್ನ ಮಾಡ್ತಾವೆ ಲೆಕ್ಕನೇ ಇಲ್ಲ. ನಮ್ಮ ಪಾವನೆ ಕಡೆ ನಾನು ಮರ್ಡರ್ ಮಾಡಕ್ಕೆ ಬಂದ ಹೊತ್ತೆ ಉಳ್ದ ನಮ್ಮ ಪಾವನ್ಯಾನ ಸಿದ್ಧಗೈ ಗೊಂಬೆಗುಡ್ಡನ ನಾವು ಹೊಡೆದ ಬಿಟ್ಟ. ಎಲ್ಲನೂ ಹೊಡಿಲೆ, ಒಂದು ಹೊಡಿಲೆ ನಾವು ಹೇಳಿ ಮಾಡಿ ಕಂಬಳಿ ಹಾಕ್ಕೊಂಡು ಬಂದ. ಯಾವುದು ಮುಖ್ಯ ಐತಿ ನೋಡಪ್ಪ ಅದನ್ನು ನೋಡನ್ಯ. ಹೊತ್ತೆ ಉಳ್ದ ಅವನು ಹೆಂಡ್ತಿ ಮಠದಾಗ ಅದಾಳ. ನಾ ಎದ್ರುಗಳನ್ನ ಆಕಿ ಏನು ಮಾಡಿ ಆ ಹಾಲು ಹಿಂಡಿ, ಆಕಳದ ಹಾಲು ಶಾಂತಕ್ಕ ಹಾಲು ಕುಡಿಯನಿ. ಅವನು ರಾತ್ರಿ ಸಾಡೆ ಬಾಕ್ ಸತ್ತಿದ್ದಕ್ಕೆ ಗಂಡ ಯಾಕೆ ಇಟ್ಟೊತ್ತಾಗ ಯಾಕೆನ ಅಂದಳ. ಇಲ್ಲವ ಹಾಲು ಕುಡಿಬೇಕು ಕುಡಿ, ನಾನು ಕುಡಿತೀನಿ ಅವ್ವ ಕುಡುವನಿ. ನಮ್ಮವ್ವ ಬೇಯಾಕತ್ತಳ, ಎಂಥ ನಾ ಐಗಳು ಹುಟ್ಟಯವ ಇದಂದಳ. ಎದುರುಗಳ ಜಳಕ್ಕಿಲ್ಲ ಪಳಕ್ಕಿಲ್ಲ ಹಾಲ ಕುಡಿತೀನಿ ಅಂದು ನಮ್ಮವ್ವ ಬೇಯಾಕೈತಳ ಅಂತ ಆಯ್ತು. ಎಲ್ಲ ಅವುಗಳು ಬೇದು ಗೊತ್ತಾಯ್ತಲ್ಲ ನಿಮಗೂ. ಎಲ್ಲ ಬೇದಳ. ಏನಂತ ಬೇದಳ ಅಂದ್ರೆ ತನ್ನ ಗಂಡನ ತಾನು ಬೇದಳ, ನನ್ನೇನು ಬೇಯಲಿಲ್ಲ. ಹಾಟ್ಯಾನ ಮಗ ಅಂದಳು. ಹಾಟ್ಯ ಅದ ನನಗೇನು ಸಂಬಂಧ, ನಾ ಮಗನಲ್ಲ.
ನನಗೇನು ಹತ್ತಲಿಲ್ಲ. ಹಾಂ, ಏನು ನಮ್ಮವ್ವ ಏನು ಇಟ್ಟ ಬೇದಳ, ಒಂದು ನಾಲ್ಕು ಬೇದ್ರು ಹಳೆ ಹೊಸ ಒಂದು ಬೇಯಲಿಲ್ಲ ಆಕೆ. ಎಲ್ಲ ಹಳಿವ ಮಂದಿ ಬೇದೋ ಬೇದಳು. ಮತ್ತು ನಾನು ಹಳೆ ಮನುಷ್ಯ, ನನಗೇನು ಹತ್ತೈತೆ ಅದು. ಅಂದಿನ ಬಂದವ ನಾನು ಬೇಲಿ ಹೋಗಣ್ಣೆ. ನಮ್ಮ ಅಕ್ಕ ಭಾಳ ಬೇಕತ್ತಾಳೋ ನನ್ನ ಆಟೆ ಅಂದಳು ಆಕೆನು. ನೀನು ಹಳಿದ ಬೋದು ಹೋಗ, ನಿನಗಡೆ ಗಂಡನ ಕಡೆ ಬಡಿಸ್ತೀನಿ ನಾನು. ಸಂಜೆ ಆಕೆ ಗಂಡ ಹೊಡೆದ ಆಕಿನ. ಅವು ನನ್ನ ಆಟ, ನನ್ನ ಗಂಡ ಎಂದು ಬಡಿತಿದ್ದಾರ ಅವಳೇ ಬಡಿಸಿದ್ರು ನನ್ನ ಆಟೆ ಅಂದ್ರೆ ಮತ್ತೆ ಮತ್ತೆ ನಾಳೆ ಬಡಿತಾನೆ ಹೋಗಣಿ, ಮತ್ತೆ ಮೊದಲು ಬಡ್ದವ. ಆಮೇಲೆ ಬಾ ನಾನು ಕರ್ಕೊಂಡು ಹೋದ ನ್ಯಾಯಕ್ಕೆ ನಾ ಕೇಳಿ, ಏ ಪವನೆ ಯಾಕೆ ಬಡಿತೀವಿ ಅಂದ್. ನನಗೆ ಬಡಿಯಂಗಾಲ ಹತ್ತೈತಿಯಪ್ಪ ಅಂದ. ಏನು ನನ್ನ ಕಡೆ ತಪ್ಪಿಲ್ಲ ಗೌಡ್ರಿ, ಬಾಕಿ ಕಡೆ ತಪ್ಪೈತೇನೆ. ಆಗ ಹೇಳ ಹೋದಾಳು, ಇನ್ನೊಮ್ಮೆ ನನಗೇನು ಅನ್ನಂಗಿಲ್ಲ ಅಂದಳು ನಮ್ಮ ಅಕ್ಕ. ಹಂಗತ್ತಮ್ಮ ಒಳಸೋಟ ಹೊರಸೋಟ ಲಗಾಸೋಟ ಅದಾವ. ಅದಕ್ಕಾಗಿ ಮಾಯದಾಟ ಮಾಯದ ಮುಖ ಬಂದತ್ತಿತ್ತು ಬರ್ದ ನಾವು. ಇದೇ ಹೇಳಿದ ಭೂತವು ಬಂದಿತ್ತು, ಭೂತವು ಎದ್ದಿತ್ತು, ಪಾತಾಳ ಕಳೆದಿತ್ತು. ಆ ಭೂತಂದ ಯಾವುದಂದ್ರೆ ಇದೇ ಭೂತ. ಇದಕ್ಕೆ ದೆವ್ವಂದ ನಾವು. ನಾ ದೆವ್ವನ, ನಾ ಸ್ವಾಮಿ ಹೋದಲ್ಲ, ಜಂಗಮ ಹೋದಲ್ಲ, ಸ್ವಾಮಿ ಹೋದಲ್ಲ, ಬಂಡಿಗಿರಿ ಸ್ವಾಮಿ ಹೋದಲ್ಲ, ನನಗೆ ಭೂತಂದ ನಾವು ಬೊಬ್ಲಾದ ಚಿಕ್ಕಪ್ಪ. ಯಾಕಂದ್ರೆ ಭೂತವು ಎದ್ದಿತ್ತು, ಪಾತಾಳ ಕಳೆದಿತ್ತು. ಯಾತ ಸ್ವಾಮಿ ಇಳಿತಂದ್ರೆ ನನ್ನ ಹೆಂಡದ ಮಕ್ಕಳು ಮುಂದೆ ಕಾಲು ಬಂದಾಗ ಆಸ್ತಿ ಅಂತಸ್ತಿ ಆಸೆ ಮಾಡಿ ನನ್ನ ಕೊಲ್ತಾವು, ನನ್ನ ಹೊಡಿತಾವ ಒಂದು ಗೊತ್ತು ಮಾಡ್ಕೊಂಡು ಪಾತಾಳದಾಗ ಒಂದು ಹುಡುಗಿ ಹುಟ್ಟಿತ್ತು. ಆ ಪಾತಾಳ ಕೇಳ್ದ ಆ ಹುಡುಗಿನ ತಂದ ಲೋಕ ಕೊಲ್ಲಾರ್ದಾಗ ಹುಟ್ಟಿಸಿ ಆಚೆ ಕಡೆಯಿಂದ ಜೋಪಾನಾಗಿ ಉಳಿದ ನಿಮ್ಮ ಕೈಲಿ ನಿಮ್ಮ ಹತ್ತಕ್ಕೆ ನಾನು ಮೆಳ್ಳೆ ಕೈಲಿ ಬಂದ ಈಗ ಈಗಾಗತ್ತೆ ಬೆಲ್ಲ ಹಾಕಿದ ಹುಗ್ಗಿ ಉಂಡು ಉಣಿಸಿದ ಹೋಗಿಬಿಡ್ತಾನೆ ಉಂಡು. ಅದಕ್ಕಾಗಿ ಆಕಿನ ತಂದ ಇಲ್ಲಿ ನಾನು ಕಾಯಿಸ್ಕೋಬೇಕಾತು. ಇದೇ ನಿಮ್ಗೆ ಹೇಳಿಲ್ಲ, ತೊಡೆ ಮೇಲೆ ಹಾಕ್ಕೊಂಡು ಅನ್ನ ಹಾಕಿ ನೋಡು, ಆಕಿನ ಪಾಟ್ಲಿ ಬಾಯಿ ನನಗೆ. ಆ ಮಹಾಲಕ್ಷ್ಮಿ ಕಾಲು ಒತ್ತಿಲ್ಲ ನೋಡು ಆಕಿನ. ಆ ಹಿಂಗೆ ನಾನು ಜೋಪಾನ ಮಾಡಿ ಈ ಲೋಕದಾಗ ಉಳಿಸ್ಯಾಳ ನಮ್ಮ ಮಹಾಲಕ್ಷ್ಮಿ, ತುಳಜಾಪುರ ಅಂಬಾಬಾಯಿ, ಕ್ವಾನೂರು ಸಿದ್ದಣ್ಣ, ಹುಲಜಂತಿ ಮಾಳಣ್ಣ. ಒಂದು ದಿವಸ ಹುಲಜಂತಿ ಮಾಳಣ್ಣ ಏನು ಮಾಡಿದಂದ್ರೆ ನಮ್ಮ ಮಗನ ನನ್ನ ಮರಣ ಮಾಡೋದು ಚಿಕ್ಕಯ್ಯನ ಹುಡುಗ ಎಲ್ಲ ಕೂಡಿ. ಆಗ ಹುಲಜಂತಿ ಅನ್ನ ಮಾಡ್ಕೊಂಡು ನಿನ್ನೆ ಹಬ್ಬದ ದಾಸೋಹ ನಡೆದಿತ್ತು. ಆಗ ಏನು ಮಾಡಿ ಹುಲಜಂತಿ ಮಾಳಣ್ಣ ಕೈಯನ್ನು ತನ್ನ ಹಿಂದಿನ ಕೊಡ್ಲಿ ತೊಗೊಂಡು ಹಿಂಗೆ ಜನ್ನ ಹಿಂಗೆ ಒಗೆದ ಹೋಗಿ ಒಂದು ಕಲ್ಲು ಮೇಲೆ ಬಡಿತದ, ಜನನ ಸಪ್ಪಳಾತು. ಆ ಸಪ್ಪಳು ಎಷ್ಟು ಎಷ್ಟು ಆತಂದ್ರೆ ಅರ್ಧ ತಾಸು ಒಂದು ಅಳತಿ ಸಪ್ಪಳಾತು. ಈ ಯಾವನೋ ದುಷ್ಟರ ನಾಶ ಮಾಡಿದ ಅನುಗುಳ್ದ ನಾ ಹೊಳ್ಳಿ ಬರ್ಗುಳ್ದ ನಮ್ಮ ಮಗನ ಸತ್ತಿದ ಮರದಾಗಿತ್ತು ಅವನು. ಅದಕ್ಕಾಗಿ ಮಾಯಕೋ ಮಾಡೋಣ ಹೆಂಗದ ಅನ್ನೋ ತನ್ನ ಭಕ್ತನ ಕಾಯಕ ಇವು ಅದ ನಾವು ಕಾಯ್ತಾ ನಿಮ್ಮನ್ನು ಯಾವ ನಿಮ್ಮನ್ನು ಕಾಯಂಗಿಲ್ಲ. ಪೊಲೀಸರು, ಮಿಲ್ಟ್ರಿ, ಗೌಡರು, MLA ಯಾರು ಕಾಯಂಗಿಲ್ಲ. ನಿಮ್ಮನ್ನು ಕಾಯ ಒಂದು ಅವನ ಜಾಡ್ಯವನ ಕಾಯ್ತಾನು, ಕ್ಯಾವ್ಯಾವ ಕಾಯ್ತಾನೆ. ಅದಕ್ಕಾಗಿ ಅವ್ರನ್ನ ನಂಬಿಟ್ಲಿ. ಈ ಚೀಟಿ ತಾಯ್ತ ಕಟ್ಟಿದ ಎಲ್ಲ ಸುಳ್ದಾವ, ಪಂಚಾಂಗ ಹೊತ್ತಿ ಸುಳ್ದಾವ, ಮುಹೂರ್ತ ಕೇಳಕ್ಕೆ ಕಷ್ಟ ಅದ.
ಎಲ್ಲ ಮಿನಿಖಣಿಗಳು ಹಾಕಾವೇನು. ಇನ್ನು ಬಂಡಾರ ಬೂದಿ ಎಡ್ಡ ದೊಡ್ಡ ಗಂಧದ ನಾಮ, ಮೂರು ನಾಮ. ಅದಕ್ಕಾಗಿ ಬಂಡಾರ ನಂಬಲಿ, ಬೂದಿ ನಂಬಲಿ, ಗಂಧ ನಂಬಲಿ. ಇದನ್ನು ಬಿಟ್ಟು ಸುಳ್ಳು ಸುಳ್ಳು ದೇವರ ಬಿಟ್ಟು ನಮ್ಮಂಥ ದೇವರ ಹೇಳುವ ಇವುಗಳು ನಂಬೇಡ. ಇದೇ ಒಬ್ಬಕ್ಕೆ ಅಲ್ಲೆಲ್ಲೂ ಹಾದಿ ಹಾಕುತ್ತಿಲ್ಲ, ಹೋ ಮಾಡ್ಕೊತ ಯಪ್ಪ ಅಣ್ಣ ಅಯ್ಯಯ್ಯೋ ಅನ್ನಿ. ಹೊರಗೆ ಬಂದು ಮಾಯಕದಾಗ ಏನು ಹೇಳಿದಂದ್ರೆ, ಮೈಯಾಗ ಏನು ದೇವ್ರು ಬರ್ತಾವ ತನ್ನಿ, ಮೈಯಾಗ ಏನು ದೇವ್ರು ಬರ್ತಾವ ನೀ ಗಪ್ಪ ಆತ. ಅದಕ್ಕಾಗಿ ಹಿಂಗೆ ಭಾಳ ಎಲ್ಲ ಮುಡ್ದ ನೋಡಕ್ಕಿಲ್ಲ. ಆಗ ಟುಸುಕ್ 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 ಬಂದು ಒಟ್ಟು ಹಾದಿನ ಬಿಡ್ತಿದ್ದಿಲ್ಲ. ಈಗ ಒಬ್ಬಕ್ಕೆ ಟುಸುಕ್ ಅನ್ನುವಾಳ, ಅದನ್ನು ಬಂಡಿಗೆ ಮಿಠಾನ ಮಾಡ್ತಾ ಏನು ಟುಸುಕತ್ತೈತೆ ಅಂದಿವು. ಎಲ್ಲ ಎಲ್ಲರ ಮ್ಯಾಗ ಬರ್ತಾಳ ತಂದು ಬೇದವು. ಅಯ್ಯೋ ಯವ್ವ ಇವ್ PSI ಕಾಣಿಸ್ತಾ ಅಂತಂದು ಟುಸುಕ್ ಹೋತು. ಮುಂದೆ ಒಂದು ವಾರ ಆಗಿತ್ತು, ಖುಷಿ ಉಣ್ಣು ಹೋದಂಗೆ ಹೋಗ್ಲಾಕತ್ತೈತಿ ತೆಲ್ಯಾನ ತದಕ್ಕೆ ಹೇಳ್ಕೊಂಡು ಹೊಂಟು. ಒಬ್ಬಟ್ಟಿಗೆ ಟುಸುಕಿಲ್ಲ ಪಸುಕಿಲ್ಲ ಎಲ್ಲ ಮ್ಯಾಗ ಮ್ಯಾಗ ಬರುವಾಳಿಗೆ. ಅದಕ್ಕೆ ಆತ್ಮಜ್ಞಾನ ಮುಖ್ಯ ಐತಿ. ಮ್ಯಾಗ ಬೋದು ಅಷ್ಟಲ್ಲ, ಇನ್ನೂ ಸತ್ಯವಂತರು ಮಾತಾಡೋದು ಸತ್ಯ ಆಕತಿ, ತಾಯಿ ತಂದೆ ಹೇಳಿದ್ದು ಸತ್ಯ ಆಕತಿ. ಅದಕ್ಕಾಗಿ ದೇವ ಕೇಳಕ್ಕೆ ಯಾರು ಹೋಗಬೇಡ. ನೀವೆಲ್ಲ ದೇವಾದಿಗಳದಕ್ಕೆ ನಿಮ್ಮ ಮನ ಸ್ವಚ್ಛ ಮಾಡ್ಕೊಂಡು ನಿಮ್ಮ ಮನದೊಳಗೆ ಸತ್ಯ ಇಟ್ಕೊಂಡು ನೀವೇ ಸತ್ಯ ಮಾತಾಡಿದ್ರೆ ನಿಮ್ಮ ಮನಸ್ಸು ಬಾಯಿ ನಿಮ್ಮ ಮನ ಸತ್ಯ ಆತ, ನೀವೇ ದೇವ ಆಗ್ತೈತಿ ಹೇಳಿ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ, ಮತ್ತೆ ಮತ್ತೊಮ್ಮೆ ನಮಸ್ಕಾರ. ಇದು 6ನೇ ಸಪ್ತಾಹ ಕಾಣ್ತೈತಿ, 7ನೇ ಸಪ್ತಾಹ ಮುಂದಿನ ವರ್ಷ ಮತ್ತೆ ಮಾಡೋದೆ. ಮೇಲೆ ಮೇಲೆ ಸಪ್ತಾಹ ಮಾಡೋದು, ಮೇಲೆ ಮೇಲೆ ಅನುಭವ, ಕೀರ್ತನ, ಭಜನ. ಅವ ಗಂಗಾಪ್ಪನ ಹೆಂಡತಿ ಅವ್ನು ಭಜನಾಕ್ ಹೊಕ್ಕಣ್ಣತ್ತ ಅವ್ನ ಹೆಂಡತಿ ಏನು ಮಾಡ್ತಾಳಂದ್ರೆ, ಪಾಪ ಬಡ ಮನುಷ್ಯ, ಎರಡು ಜೋಡು ಒಂದು ಎರಡು ಎಡಂಗಿ ಎರಡು ಚಡ್ಡಿ ಇದ್ದು ಅವನು ಬತ್ತದ ತೋರಿಸಿಡುದು ನಾನು ನೋಡೇನಿ, ಹೆಂಗೆ ಹೊಕ್ಕಾನ ಹೊಕ್ಕಲೆ ಹೋಗ್ಲತ್ತ. ನಾನು ನೀ ಎಷ್ಟು ತೋರಿಸಿ ಇಡ್ತಿ ಇಡ್ತೀನಿ, ನಿನ್ನೊಮ್ಮೆ ನೋಡೇ ಬಿಡ್ತೀನಿ, ನನ್ನ ಮಠದಾಗ ಕೂತು ನಾನು ಹಾಕಿನ. ನನ್ನ ಭಕ್ತನ ಕಾಡಿದವಾಗಿ ಬ್ಯಾನಿ ಬರ್ದ, ನನ್ನ ಭಕ್ತರ ನಿಂದಾಡಿದಾಗ ಕಾಡೋದು ಹತ್ತದ. ಅದಕ್ಕಾಗಿ ನೀವು ನನ್ನ ಭಕ್ತರಿಗೆ ಯಾವ ನೀವೆಲ್ಲ ನನ್ನ ಜಗತ್ತ ನಂದು ಜಗತ್ತವನ ಜಗತ್ತಾಗೆ ಹುಟ್ಟೇನಿ, ಒಬ್ರಿಗೊಬ್ಬರು ಮನಸ್ಸು ಬೇಡ. ಇಷ್ಟು ಹೇಳಿ ನಮಸ್ಕಾರ. ಬಸವೇಶ್ವರ ಮಹಾರಾಜ್ ಕಿ ಜೈ, ಕಟ್ಲೆ ಸಿದ್ದೇಶ್ವರ ಮಹಾರಾಜ್ ಕಿ ಜೈ.